ಚಂದ್ರಣ್ಣನವರೇ, ಅವರು ಸಹ ಸ್ವಾಗತವನ್ನ ಬಯಸ್ತಾ, ಇವತ್ತಿನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ BLA 2ಗಳು. ಈಗ ಸಾಕಷ್ಟು ಜನ ಈ BLA 2ಗಳ ಬಗ್ಗೆ ಹೇಳಿದ್ರು. ನಾನು ಒಂದು ಸಣ್ಣದಾಗಿ BLA 2 ಬಗ್ಗೆ ಏನು ಹೇಳ್ತೀನಿ ಅಂದ್ರೆ, ಒಂದು ಮತದಾರರ ಪಟ್ಟಿಯಲ್ಲಿ ಹೆಸರುಗಳನ್ನ ತೆಗೆದಾಕೋದು, ಸೇರ್ಸೋದು ಅಷ್ಟೇ ಅಲ್ವಾ ಇರೋದು. ನನ್ನ ಒಂದು ಬೂತಲ್ಲಿ ಅಣ್ಣವ್ರು ಹೇಳ್ದಂಗೆ 500 ಮತ ಇದಾವೆ ಅಂದ್ರೆ ಹಳ್ಳಿಗಳಲ್ಲಿ ಗೊತ್ತಾಗ್ಬಿಡ್ತದೆ. ಸಾಮಾನ್ಯವಾಗಿ ನಮ್ಮ ಪಕ್ಕದ ಮನೆಯಲ್ಲಿ ಯಾರ್ದು ಓಟ್ ಐತೆ ಯಾರ್ದಿಲ್ಲ ಎಲ್ಲ ಗೊತ್ತಾಗ್ಬಿಡ್ತದೆ. ನಗರ ಪ್ರದೇಶದಲ್ಲಿ ಹೆಚ್ಚಿಗೆ ಬಾಡಿಗೆ ಮನೆಗಳು ಎಲ್ಲಿದ್ದಾವೆ ಅಲ್ಲಿ ಮಾತ್ರ ಇವರು ವೋಟರ್ ಲಿಸ್ಟ್ಗಳನ್ನ ಅತಿ ಹೆಚ್ಚು ಸೇರಿಸಿದ್ದಾರೆ. ಯಾವ ರೀತಿ ಸೇರ್ಸೋರೆ ಅಂದ್ರೆ, ಆಂಧ್ರ ಪ್ರದೇಶವರು ಇಲ್ಲ ಉತ್ತರ ಪ್ರದೇಶವರು ಅದು ಬೇರೆ ವಿಚಾರ. ಅವರು ದೂರದಿಂದ ಬರೋದಕ್ಕೆ ಅವರು ಖರ್ಚು ವೆಚ್ಚಗಳನ್ನ ನೋಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗ್ತದೆ. ಅಂಥವ್ರದ್ದು ಓಟು ಜಾಸ್ತಿ ಇಲ್ಲ ಇಲ್ಲಿ. ಇಲ್ಲಿರೋದು ನೆಲಮಂಗಲ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ಬ್ಯಾಟರಾಯನಪುರ, ಹೆಬ್ಬಾಳ, ಯಶವಂತಪುರ, ಈ ಸರೌಂಡಿಂಗ್ ಅಲ್ಲಿ ಏನಿದಾವೆ ವೋಟರ್ಸು ಅವ್ರನ್ನ ಈಗ ನಮ್ಮ ಸೋಮಣ್ಣವ್ರ ಊರೊಳಗಡೆ ಬಾಡಿಗೆ ಮನೆ ಇದಾವೆ ಅಂತ ಇಟ್ಕೊಳ್ಳಿ, ಅವ್ರ ಇನ್ಚಾರ್ಜಲ್ಲಿ ಅದು ಸೇರಿಸ್ಬಿಟ್ಟು ಆ ಫೋನ್ ನಂಬರ್ ಅವ್ರ ಕೈಯಲ್ಲಿ ಕೊಟ್ಬಿಡೋದು. ಆ ರೀತಿ ಒಬ್ಬೊಬ್ಬ ಕಾರ್ಯಕರ್ತನಿಗೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರವೇ 50-50 ಬೋಗಸ್ ಓಟ್ಗಳನ್ನ ಸೇರಿಸಿ ಅದನ್ನ ಫಾಲೋ ಅಪ್ ಮಾಡೋಂಥ ವ್ಯವಸ್ಥೆ ಇವತ್ತಿನ ದಿವಸದಲ್ಲಿ BJP ಅವ್ರು ಮಾಡ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ನಾವ್ ಏನ್ BLA 2ಗಳು ಮಾಡ್ತೀವಿ, ಅವರು ಖುದ್ದು ಆ ಬೂತಲ್ಲಿ ಎಷ್ಟು ಬೋಗಸ್ ಇದಾವೆ ಅದನ್ನ ತೆಗಿಯೋದಕ್ಕೆ ಪ್ರಯತ್ನ ಪಡ್ಬೇಕು. ತೆಗ್ದಿದ್ದ ದಿವಸನೇ ನಾವು ಗೆಲ್ತೀವಿ. ಇದು ಮೊದಲನೇದಾಗಿ BJP ಅವ್ರು ಮಾಡ್ತಿರ್ತಕ್ಕಂಥ ಕುತಂತ್ರ. ಹಾಗೇನೆ ಈಗ ನಮ್ಮ ನಾಯಕರು ಹೇಳ್ತಾ ಇದ್ರು ಚಂದ್ರಣ್ಣವರು, ನಾನು ಒಂದು ತಪ್ಪು ಮಾಡ್ಬಿಟ್ಟೆ ನಾನು ಪಾರ್ಟಿ ಬಿಟ್ಟು ಹೋಗೋದಕ್ಕೆ ಅಂತ. ಈ ಸಭೆಯಲ್ಲಿ ಹೇಳ್ಬೇಕೋ ಹೇಳ್ಬಾರ್ದು, ಯಾಕೆಂದ್ರೆ 2018ರಲ್ಲಿ ನಾನು ಶ್ರೀಮತಿಯವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು. ಅವತ್ತು ಮಾತ್ರ ಅಣ್ಣವ್ರು ನಮ್ಮ ಪರಿಚಯ. ನಮ್ಮೂರಿಗೆ ರಾತ್ರಿ ಬಂದಾಗ 11:30 ಗಂಟೆ ಟೈಮು. ವಿಶ್ವನಾಥ್ ಅವ್ರ ಊರು ಪಕ್ಕಕ್ಕೆ ಬರೋದಕ್ಕೆ ಅವ್ರಿಗೆ ಪುಕ್ಲು ಏನೋ ಚಂದ್ರಣ್ಣವ್ರಿಗೆ ಧೈರ್ಯ ಇಲ್ಲ, ಬರಲ್ಲ ಅಂತಿದ್ರು. 11:30 ಗಂಟೆ ಬಂದಾಗ ನಾವು 100 ಜನ ಕಾಯ್ತಿದ್ವಿ ಇವರು ಬಂದಾಗ. ಕರೆಕ್ಟ್ ಅಣ್ಣ ಜ್ಞಾಪಕ ಇದೆ ನಿಮ್ಗೆ ಆವಲಹಳ್ಳಿಗೆ ಬಂದಾಗ? ಅವತ್ತು 11:30 ಗಂಟೆಯಲ್ಲಿ ಮನೆ ಮನೆ ಎಬ್ಬರಿಸಿ ಕ್ಯಾನ್ವಾಸ್ ಮಾಡಿದ್ವಿ ನಾವು. ಅವರು ಯಾಕೆ ನೋವಾಗಿ JDS ಪಕ್ಷಕ್ಕೆ ಹೋದ್ರು ಅಂದ್ರೆ, ಅಣ್ಣವ್ರು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನಾನು ಹೇಳ್ಬಿಡ್ತೀನಿ. ಈಗ ಯಲಹಂಕ ವಿಧಾನಸಭಾ ಕ್ಷೇತ್ರದ ಮುಖಂಡರು ಯಾರಿದ್ರು ಅವರವರಿಗೆ ಮೋಸ ಮಾಡಿಲ್ಲ.
ಹೇಳಿ ಹೇಳಿ, ತೊಂದ್ರೆ ಇಲ್ಲ.
ಅದರ ಮೇಲಿರ್ತಕ್ಕಂಥವ್ರು ಏನ್ ಜಿಲ್ಲಾ ಪಂಚಾಯತಿ ಟಿಕೆಟ್ಗಳು ಕೊಡ್ತಿದ್ರು, ಅವತ್ತು ಜಿಲ್ಲಾ ಪಂಚಾಯತಿ ಟಿಕೆಟ್ ಲಾವಣ್ಯ ನರಸಿಂಹಮೂರ್ತಿ ಅವ್ರಿಗೆ ಒಂದು ಕೊಟ್ಟಿದ್ರು. ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟ್ ನಾನಾಗಿದ್ದೆ. ಅಣ್ಣವರು ಜಿಲ್ಲಾ ಪಂಚಾಯತಿ, ಅಣ್ಣವ್ರ ಮಿಸ್ಸಸ್ಸು ಜಿಲ್ಲಾ ಪಂಚಾಯತಿ ಟಿಕೆಟ್ ಅವ್ರು ತಗೊಂಡ್ಬೇಕು. ಅವರು ದಾಸನಪುರ ಹೋಬಳಿ ಒಳಗಡೆ ಒಂದು ಲಿಸ್ಟ್ ಮಾಡ್ತಾರೆ, ಇಂತಿಂಥವ್ರಿಗೆ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡ್ಬೇಕು, ಇಂಥವ್ರಿಗೆ ತಾಲೂಕ್ ಪಂಚಾಯತಿ ಟಿಕೆಟ್ ಕೊಡ್ಬೇಕು ಅಂತ. ಸರಿ, ನೀವು ಬಂದ್ಬಿಡ್ರಿ ಇಸ್ಕಾನ್ ಟೆಂಪಲ್ ಹತ್ರಕ್ಕೆ, ನಮ್ದು ಲಿಸ್ಟ್ ಎಲ್ಲ ರೆಡಿ ಆಗಿದೆ, ನಿಮ್ದು ಫೈನಲ್ ಮಾಡಿಸ್ಬಿಡ್ತೀವಿ ಅಂತ ರೇವಣ್ಣವ್ರು ಹೇಳ್ತಾರೆ, HM ರೇವಣ್ಣವರು. ಆಗ ಅಣ್ಣವರು, DM Prakash ಅವರು, ಅಣ್ಣ ಕರೆಕ್ಟಾ ಎಲ್ಲ ಹೊರಡ್ತಾರೆ ಇವರು. ಅಲ್ಲಿ ಹೊರಟಾಗ ನಮ್ಮ ಮುಖ್ಯ ನಾಯಕರು ಮೇಲಿರೋರು ಇದ್ರಲ್ಲ ಮಹಾನುಭಾವರು, ಅವ್ರೇನ್ ಮಾಡ್ತಾರೆ, ಇಲ್ಲಿ ಎಲೆಕ್ಷನ್ ಸೋತ್ ಇನ್ನೂ 6 ತಿಂಗಳಾಗಿಲ್ಲ ಅಣ್ಣವರು, ಕೋಟ್ಯಾಂತರ ರೂಪಾಯಿ ಕಳೆದಿರ್ತಾರೆ, ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿರ್ತಾರೆ. ಇವರ ಲೆಕ್ಕಕ್ಕೆ ಕೊಡದಿರೋ ಯಾವನೋ ಬೇರೆಯವನ ಟಿಕೆಟ್ ಕೊಡ್ತಾರೆ. ಆಗ ಅವ್ರ ಮನಸ್ಸು ಬೇಜಾರಾಗಿ ಈ ಕೃಷ್ಣಪ್ಪ ಅವ್ರನ್ನ ಅಪ್ರೋಚ್ ಮಾಡಿ ಮನೆ ಕರ್ಸ್ಕೊಂಡು ಮಾತಾಡಿದಾಗ, ನನಗೆ ಮೋಸ ಆದಾಗ ನಾನ್ಯಾಕೆ ಹೋಗ್ಬೇಕು ಅಂತ JDS ಇಂದ ನಿಂತ್ಕೊಂಡ್ರು. ಸತ್ಯನಣ್ಣ ಇದು?
ಆಯ್ತಲ್ಲ? ಈ ಉದ್ದೇಶಕ್ಕೆ ಅವರು ಅವತ್ತಿನ ದಿವಸ ಪಾರ್ಟಿ ಬಿಟ್ರು. ನಾನು ಪಾರ್ಟಿಗೆ ಹೋಗಿ ತಪ್ಪು ಮಾಡಿದೆ ಅಂತ ಎಲ್ಲಿ ಹೇಳಿದ್ರು ಗೊತ್ತಾ? ಈ ವಿಚಾರನೂ ಚಂದ್ರಣ್ಣವ್ರು ಬೇಜಾರಾಗ್ತದೆ, ಆದ್ರೂ ಸಹ ಹೇಳ್ತೀನಿ. ಇವರು JDS ಅಲ್ಲಿ ಟಿಕೆಟಲ್ಲಿ ನಿಂತಾಗ ಎಲ್ಲ ಕಡೆ ಫಂಡಿಂಗ್ ಮಾಡ್ಕೊಂಬಂದ್ರು. ಮಾಡ್ಕೊಂಬಂದಾಗ ಇವರು ಅಣ್ಣ ಬ್ರದರ್ಸ್ ಇದ್ರಲ್ಲ ಜೊತೆಲಿ, ಈ ಬ್ರದರ್ಸು ಅಣ್ಣವ್ರಿಗೆ ಗೊತ್ತಿಲ್ಲದಂಗೆ ಸುಮಾರು 25 ಕೋಟಿ ಸಾಲ ಮಾಡಿದ್ರು. ಸಾಲ ಮಾಡಿದ್ರು ಅಂದರೆ ಸುಮ್ಮನೆ ನೆಪ ಮಾತ್ರಕ್ಕೆ ಸಾಲ ಮಾಡಿದ್ರು. ಎಲ್ಲ ನಾವು ಹಂಚಿಬಿಟ್ಟಿದ್ದೀವಿ, ಹಂಚೇ ಇಲ್ಲ ದುಡ್ಡು, ಆದರೂ ಹಂಚಿಬಿಟ್ಟಿದ್ದೀವಿ ಅಂತೇಳಿ ಸುಮಾರು 15ರಿಂದ 20 ಎಕರೆ ತೆಂಗಿನ ತೋಟ ಬರ್ಸ್ಕೊಂಡ್ರು ಬ್ರದರ್ಸು. ಅವ್ರ ಹೆಸರು ಬೇಡ, ಬರ್ಸ್ಕೊಂಡ್ರು. ಆ ವಿಚಾರ ರಿಜಿಸ್ಟ್ರೇಷನ್ ಮಾಡ್ಕೊಂಬಂದು ಒಂದು ವರ್ಷ ಆದರೂ ಅವ್ರ ಮನೇಲಿ ಗೊತ್ತಿರಲಿಲ್ಲ, ಚಂದ್ರಣ್ಣವ್ರ ಮನೇಲಿ. ಇಷ್ಟು ನೋವುಗಳು ಅವ್ರು ಇಟ್ಕೊಂಡಿದ್ರು ಸಹ ಎಲ್ಲೋ ಒಂದು ಕಡೆ ನೋವಾಗಿ ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ಬಂದ್ರು ಎಲ್ಲೋ ಒಂದು ಕಡೆ ನಾವು ಕರೆದಿಲ್ಲ, ನಮ್ಮದು ತಪ್ಪದೆ, ಅವ್ರನ್ನ ಬಳಸ್ಕೊಳ್ಳೋದ್ರಲ್ಲಿ ನಾವು ತಪ್ಪು ಮಾಡಿದ್ದೀವಿ. ಈ ಥರ ಒಂದು ಸರಳ ವ್ಯಕ್ತಿತ್ವ ಇರತಕ್ಕಂಥ ನಾಯಕರು ವಿರಳ ಯಲಹಂಕ ಕ್ಷೇತ್ರದಲ್ಲಿ, ನಾನು ಹೇಳ್ತೀನಿ, ವಿರಳವಾಗಿದ್ದಾರೆ. ಅವತ್ತು ಅದೊಂದು ತಪ್ಪು ಮಾಡಿಲ್ಲ ಅಂದರೆ ನಮ್ಮ ಲಕ್ಷ್ಮಣ್ ಮೂರ್ತಣ್ಣವ್ರು ಹೇಳ್ದಂಗೆ ಇವರೇ ಶಾಸಕರಾಗಿರ್ತಿದ್ರು ಇಲ್ಲಿ. ಹಾಗಾಗಿ ಆ ಒಂದು ನೋವಿಂದ ಪಾಪ ಅವರು ಹೋಗಿದ್ದು ಸತ್ಯ. ಆಮೇಲೆ ಬ್ರದರ್ಸ್ ಯಾವ ರೀತಿ ಅವರು ಮೋಸ ಮಾಡಿದ್ರು ಅದಕ್ಕೋಸ್ಕರವಾಗಿ ಆ ನೋವು ತಿಂದು ಮತ್ತೆ ಬಂದಿದ್ದಾರೆ, ಮತ್ತೆ ನಾಯಕತ್ವ ತಗೊಂಡಿದ್ದಾರೆ. ಕೇಶವಣ್ಣವ್ರ ಕೈ ಬಲ ಪಡಿಸ್ಕೊಂಡು ಜೊತೆಯಲ್ಲಿ ಇರ್ತಾರೆ ಅವರು. ದಯಮಾಡಿ ನಾವು ನೀವೆಲ್ಲರನ್ನು ಸಹಕಾರ ಕೊಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.